ನಮಸ್ಕಾರ ಎಲ್ಲ ಸಾವ್ಕಾರ ಮಂದಿಗೆ, ನಾನು ನಿಮ್ಮ ಬಸ ಹಿರೇಮಠ. ನಿಮ್ಗೆ ಗೊತ್ತಿರೋ ಪ್ರಕಾರ ನಾನೀಗ ತಮಿಳ್ನಾಡು ಸೆಂಟ್ರಲ್ ಒಳಗಡೆ ಇದ್ದೀನಿ. ಗಾಡಿ ವರ್ಕ್ ನಡೆದೈತಿ. ಈಗ ವರ್ಕೆಲ್ಲ ಫೈನಲ್ ಆಗಿ ಪೇಂಟಿಗೆ ಬಿಟ್ಟಿನಿ. ನಿನ್ನೆ ಪೇಂಟಿಗೆ ಬಿಟ್ಟಿನಿ, ಮೂರು ದಿನ ಆಯ್ತು ಪೇಂಟಿಗೆ ಬಿಟ್ಟೀಗ ನಡೆದತ್ತೆ ವರ್ಕ್. ಇವತ್ತು ಯಾವುದೂ ವರ್ಕ್ ಆಗಲಿಲ್ಲ, ಯಾಕಂತ ಕೇಳಿದ್ರೆ ಸಿಕ್ಕಾಪಟ್ಟೆ ಗಾಡಿ ಅದಾವ, ಲೇಬರ್ ಅದಾವ. ನನಗೆ ಹತ್ತು ದಿನ ಟೈಮಿಂಗ್ ಹೇಳ್ಬಿಟ್ರು ಅವರು. ಹತ್ತು ದಿನ ಆಗೋವರೆಗೂ ನಿಮ್ಗೆ ಕಂಪ್ಲೀಟ್ ಮಾಡಿ ಕೊಡ್ತೀನಿ ಅಂತ ಹೇಳಿದ್ರು. ಇನ್ನೊಂದು ಮ್ಯಾಟ್ರ್ ಏನಂದ್ರೆ, ನನ್ನ ಫ್ರೆಂಡ್ ಒಬ್ಬ ಸಾವಣ್ಣ ಅಂತೇಳಿ ನೀವು ನೋಡಿರ್ತೀರಿ, ನಮ್ಮ ಲೋಕಲ್ದವ್ರಂತರು. ಅವನು ಲಾಸ್ಟ್ ಟೈಮ್ ಒಂದು Geetha films one two three ಒಳಗಡೆ ಶಾರ್ಟ್ಸ್ ಮೂವಿ ಅದು ಮಾಡತ್ತಾರ ಅವರು. ಮತ್ತು ಈಗ ಒಂದು ಇನ್ನೊಂದು ಚಾನಲ ಬಿ ಗೀತಾ ಮ್ಯೂಸಿಕ್ ಅಂತೇಳಿ ಸ್ಟಾರ್ಟ್ ಮಾಡ್ಯಾರ. ಇವತ್ತು ಫಸ್ಟ್ ಸಾಂಗ್ ಬಿಡುಗಡೆ ಮಾಡ್ಯಾರ. ಬ ಸಾಂಗ್ ನಾನು ಕೇಳಿದ್ನಿ, ಮಸ್ತ್ ಐತಿ. ಪ್ಲೀಸ್ ಒಂದು ಸರಿ ವಿಸಿಟ್ ಮಾಡಿರಿ. ನಾನು ಲಿಂಕ್ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ. ನೀನು ನನ್ನ ಕನಸು ಅಂತೇಳಿ ಒಂದು ರೊಮ್ಯಾಂಟಿಕ್ ಸಾಂಗ್ ಐತಿ. ಪ್ಲೀಸ್ ಎಲ್ಲರೂ ವಿಸಿಟ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೆ ಸಾಂಗ್ ಚೆನ್ನಾಗಿ ಅನ್ಸಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಈಗ ಹೆಂಗೆ ನನಗೆ ನೀವು ಪ್ರೀತಿ ಪ್ರೋತ್ಸಾಹ ಕೊಟ್ಟು ಬೆಂಬಲ್ಸಾಕತ್ತೀರಿ, ಹಂಗೆ ಬೆಳೆಸ್ರಿ ಅಂತ, ಇನ್ನೂ ಹಿಂಗೆ ನನ್ನ ಮ್ಯಾಗ ಪ್ರೀತಿ ಪ್ರೋತ್ಸಾಹ ತೋರಿಸ್ರಿ ಅಂತೇಳಿ ನಿಮ್ಮ ಸಪೋರ್ಟ್ ಎಲ್ಲ ಹಿಂಗೆ ಇರ್ಬೇಕು. ಫ್ಯಾಮ್ಲಿ ಬೆಳೆಯಾಕತ್ತೈತಿ, ನಮ್ಮ Amaravati nine point five truck logs family ಬೆಳೆಯಾಕತ್ತೈತಿ. ನಿಮ್ಮೆಲ್ಲರ ಸಪೋರ್ಟ್ ಹಿಂಗೆ ಇರಲಿ. ನಿಜ ಈ ನೀವು ಕೊಡೋ ಪ್ರೀತಿ ಒಳಗಡೆ ನನ್ನ ಗಾಡಿ ಆಕ್ಸಿಡೆಂಟ್ ಆಗಿದ್ದು, ನನ್ನ ಕಷ್ಟಗಳು ಎಷ್ಟೋ ನಿಜ ಹೇಳ್ತೀನಿ, ಮರ್ತು ಬಿಡ್ತೀವಿ ನಾವು. ಯಾಕಂದ್ರೆ ಒನ್ ಡೇಗೆ ಮೂ ನಾಲ್ಕು ಸಾವಿರ ಫೋರ್ ಪಾಯಿಂಟ್ ಫೈವ್ ಕೆ ಮಾಡಿರಿ ಮೊನ್ನೆ ವ್ಯೂಸ. ಎಲ್ಲರೂ ಅವ್ರ ಅನಿಸಿಕೆ ಕಮೆಂಟ್ ಮಾಡಾಕತ್ತೀರಿ. ನಿಮ್ಮ ಪ್ರೋತ್ಸಾಹ ಯಾವತ್ತೂ ನಿಮ್ಮ ಸಪೋರ್ಟ್ ಹಿಂಗೆ ಇರ್ಬೇಕು ನಮಗೆ, ನಿಜ ಹೇಳ್ತೀನಿ. ಪ್ಲೀಸ್ ಒಂದು ಸಾರಿ ವಿಸಿಟ್ ಮಾಡಿರಿ. ಸಾಂಗ್ ಕೇಳಿದ್ದು ನಾನು, ಸಾಂಗ್ ಮಾತ್ರ ಮಾರಿ ಹಿಡಿಸ್ತು ನನಗೆ. ಒಂದು ಸಾರಿ ವಿಸಿಟ್ ಮಾಡಿರಿ, ಗೀತಾ ಮ್ಯೂಸಿಕ್ ಅಂತೇಳಿ. ನನ್ನ ಲಿಂಕ್ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೀನಿ. ಚಾನಲ್ ಲಿಂಕ್ನೂ ಆಯಿತು, ಸಾಂಗ್ ಲಿಂಕ್ನೂ ಆಯಿತು. ಇವತ್ತು ಬಿಡುಗಡೆ ಮಾಡ್ರ ಸಾಂಗ್, ಸಾಂಗ್ ಮಾತ್ರ ಮಸ್ತ್ ಐತಿ. ಪ್ಲೀಸ್ ಎಲ್ಲ ಸಪೋರ್ಟ್ ಮಾಡಿರಿ. ನನಗೆ ಹೆಂಗೆ ಸಪೋರ್ಟ್ ಮಾಡಿರಿ ಹಂಗೆ ನಮ್ಮ ಫ್ರೆಂಡ್ಗೂ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತೀವಿ. ನಿಜ ನೀವು ತೋರಿಸೋ ಪ್ರೀತಿ ಮುಂದೆ ಎಂಥ ಕಷ್ಟಗಳಿದ್ರು ಮರೆತು ಹೋಗ್ಬಿಡ್ತಾವೆ, ನಿಜ ಹೇಳ್ತೀನಿ. ನಾನೀಗ ಇಲ್ಲಿ ಮಿನಿಮಮ್ ಅಂದ್ರೆ ಒಂದು ಎರಡು ಲಕ್ಷ ಏನೋ ಹಾಕಿದೆ. ಈಗ ಒಂದು ಎರಡು ಲಕ್ಷ ಬರ್ತದೆ ನನ್ನ ಗಾಡಿ ಖರ್ಚು. ಮತ್ತು ಈಗ ಎಂಟು ಹದಿನೈದು ದಿನ ಆಯ್ತು ನಾನು ಊರಿಂದ ಬಂದು, ಕರೆಕ್ಟ್ ಹದಿನೈದು ದಿನ ಆಯ್ತು. ನಾನು ನಾಲ್ಕನೇ ತಾರೀಕು ಬ ಇಲ್ಲ ಐದನೇ ತಾರೀಕು ಬೆಳಗ್ಗೆ ಬಂದಿನಿ ಇಲ್ಲೇ. ಇವತ್ತಿಗೆ ನಾನು ಹದಿನಾಲ್ಕು ದಿನ ಆಯ್ತು ಬಂದಿಲ್ಲ. ನಿಜ ಹೇಳ್ಬೇಕಂದ್ರೆ ಯೂಟ್ಯೂಬ್ ಫ್ಯಾಮಿಲಿ ಆಗ್ಬಿಟ್ಟತ್ ನನಗೆ ಇಲ್ಲಿ ಹದಿನಾಲ್ಕು ದಿನ ಟೈಮ್ ಕಳೆದಿದ್ದೆ. ಇಷ್ಟು ದಿನ ಎಲ್ಲಿ ಇರಲಿಲ್ಲ, ಬರೀ ಯೂಟ್ಯೂಬ್ನಾಗ ಇರ್ತೀವಿ. ವಿಡಿಯೋ ಮಾಡಿ ಹಾಕ್ಬೇಕಂದ್ರೆ ಯಾಕಂದ್ರೆ ಡೈಲಿ ಡೈಲಿ ಕೆಲಸ, ಸ್ಟಾರ್ಟ್ ಇದ್ರೆ ಡೈಲಿ ಡೈಲಿ ನಿಮ್ಗೆ ಹೊಸ ತೋರಿಸ್ಬೇಕಾಗಿದ್ರೆ ಡೈಲಿ ಡೈಲಿ ವಿಡಿಯೋ ವಿಡಿಯೋ ಹಾಕ್ಬೋದು. ಸರಿಯಾಗಿ ಕೆಲಸ ಆಗ್ತಿಲ್ಲ. ಈಗ ಎಷ್ಟು ಕೆಲಸ ಮಾಡ್ರೆ ಅಷ್ಟೇ. ಈಗ ಇದ್ರ ಹಿಂದ್ಗಡೆ ಈಗ ಒಂದು ಇದಾದ್ಮೇಲೆ ಒಂದು ನೆಕ್ಸ್ಟ್ ಈಗ ವಿಡಿಯೋ ಹಾಕ್ತೀನಿ, ಇದ್ರ ಜೊತೆ ಇನ್ನೊಂದು ವಿಡಿಯೋ ಹಾಕ್ತೀನಿ, ನಾನು ಎಡಿಟ್ ಮಾಡೀನಿ ನೋಡಿರಿ. ನಾಳೆ ವರ್ಕ್ ಸ್ಟಾರ್ಟ್ ಆಗೈತಿ. ನಾ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನಿಮಗೆ ಅನಿಸಿದ್ದು, ನಿಮ್ಗೆ ಏನು ಅನಿಸಿದ್ರು ಅದನ್ನು ಕಮೆಂಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗೋನು. ಅಲ್ಲಿವರೆಗೂ ಎಲ್ಲರೂ.
Thank you thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you thank you ಚಿನ್ನ. Thank you ಅಪ್ಪಿ, thank you ಅಪ್ಪಿ.